13 ವರ್ಷಗಳಿಂದ ಶಿವಮೊಗ್ಗ ಮತ್ತು ಕರ್ನಾಟಕದ ಇತರ ಜಿಲ್ಲೆಗಳ ಜನತೆಗೆ ಆರೋಗ್ಯ ಸೇವೆ ನೀಡುತ್ತಿರುವುದು ನಿಮಗೆ ತಿಳಿದೇ ಇದೆ. ಜನಸೇವೆ, ಗುಣಮಟ್ಟದ ಚಿಕಿತ್ಸೆ ಮತ್ತು ವೈದ್ಯಕೀಯ ಶ್ರೇಷ್ಠತೆ ನಮ್ಮ ಮೌಲ್ಯಗಳಾಗಿವೆ. ಇಂದು ನಾವು ಮಿಷನ್ ಸ್ಮೈಲ್ ಮತ್ತು ಮುತ್ತೂಟ್ ಪಪಚನ್ ಫೌಂಡೇಶನ್ ಎಂಬ ರಾಷ್ಟ್ರೀಯ ಮಟ್ಟದ ಸಂಘಟನೆಗಳ ಜೊತೆ ಕೈಜೋಡಿಸಿದ್ದು ಹೆಮ್ಮೆಯ ವಿಷಯ. ಈ ಸಹಯೋಗದ ಭಾಗವಾಗಿ ಇದೇ ತಿಂಗಳ ಜೂನ್ 21ರಿಂದ 24ರವರೆಗೆ ನಮ್ಮ ಕಾಲೇಜಿನಲ್ಲಿ ಉಚಿತ ಸೀಳು ತುಟಿ ಅಥವಾ ಕ್ಲೆಫ್ಟ್ ಲಿಪ್ ಮತ್ತು ಸೀಳು ಅಂಗಾಳ ಕ್ಲೆಫ್ಟ್ ಪ್ಯಾಲೆಟ್ ಶಸ್ತ್ರಚಿಕಿತ್ಸಾ ಶಿಬಿರದ ಆಯೋಜಿಸಲಾಗಿದೆ. ಇದು ಹುಟ್ಟಿನಿಂದಲೂ ಈ ಸಮಸ್ಯೆಯಿಂದ ಬಳಲುತ್ತಿರುವ ಮಕ್ಕಳಿಗೆ ಹೊಸ ಜೀವನ ನೀಡುವ ಪ್ರಯತ್ನ. ಶಸ್ತ್ರಚಿಕಿತ್ಸೆಯ ಜೊತೆಗೆ ಉಚಿತ ತಪಾಸಣೆ, ಆಹಾರ, ವಸತಿ, ಸಂಚಾರ ಹಾಗೂ ಶಸ್ತ್ರಚಿಕಿತ್ಸೆಯ ಬಳಿಕದ ಆರೈಕೆಗಳನ್ನು ಕೂಡ ನಮ್ಮ ಕಾಲೇಜಲ್ಲಿ ನೀಡಲಾಗುತ್ತದೆ. ಇದು ಕರ್ನಾಟಕದ 8ನೇ ಸ್ಮೈಲ್ ಪ್ಲೀಸ್ ಮಿಷನ್ ಆಗಿದ್ದು, ಸುಬ್ಬಯ್ಯ ಸಂಸ್ಥೆಯಲ್ಲಿ ಮೊದಲ ಬಾರಿಗೆ ನಡೆಯುತ್ತಿದೆ. ನಮ್ಮಲ್ಲಿ 1100 ಹಾಸಿಗೆಗಳ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, 16 ಶಸ್ತ್ರಚಿಕಿತ್ಸಾ ಕೋಣೆಗಳು ಮತ್ತು ತಜ್ಞರ ತಂಡ ಸಜ್ಜಾಗಿದೆ. ಪ್ರೆಸ್ ಮತ್ತು ಮಾಧ್ಯಮ ಸ್ನೇಹಿತರಿಗೆ ಮನಪೂರ್ವಕ ವಿನಂತಿ ಏನೆಂದರೆ, ಈ ಮಾಹಿತಿಯನ್ನು ಹೆಚ್ಚು ಜನರಿಗೆ ತಲುಪಿಸಲು ದಯವಿಟ್ಟು ನಿಮ್ಮ ಮಾಧ್ಯಮದ ಮೂಲಕ ಸಹಕರಿಸಿ. ಅಗತ್ಯವಿರುವ ಹೆಚ್ಚಿನ ಮಕ್ಕಳು ಈ ಶಿಬಿರದ ಪ್ರಯೋಜನ ಪಡೆಯಲು ಸಾಧ್ಯವಾಗಲಿ ಎಂಬುದು ನಮ್ಮ ಆಶಯ. ಧನ್ಯವಾದಗಳು. 60ರಿಂದ 80 ಜನಕ್ಕೆ ನಾವು ರೆಡಿ ಮಾಡ್ಕೊಂಡಿದ್ದೇವೆ. ಮೊದಲನೇ ದಿವಸ ಅಂದರೆ 21ನೇ ತಾರೀಕು ಸ್ಕ್ರೀನಿಂಗ್ ಅಂತೇಳಿ ಮಾಡ್ತಾರೆ, ಅಂದರೆ ತಪಾಸಣೆ. ಮತ್ತು 22, 23, 24ನೇ ದಿವಸ 3 ದಿವಸ ಆಪರೇಷನ್ ಮಾಡಲಾಗುತ್ತದೆ. ಪ್ರತಿ ದಿವಸ ಬಂದ ಹಾಗೆ ಮಕ್ಕಳು ಬಂದ ಹಾಗೆ 20ರಿಂದ ಮ್ಯಾಕ್ಸಿಮಮ್ 20 ಪ್ರತಿ ದಿವಸ, ಒಟ್ಟು 60 ಸೇಫ್ಟಿ ಸರ್ಜರಿ ಮಾಡಬೇಕು ಅಂತೇಳಿ ನಮ್ಮ ಯೋಜನೆ ಆಗಿದೆ. ಮತ್ತು ಇದು ಮಾಡದೇ ಇರಿದ್ರೆ ಮಕ್ಕಳಿಗೆ ಮುಂದೆ ಮಾತಾಡಲಿಕ್ಕೆ ಆಗೋದಿಲ್ಲ, ಮಾತಾಡಲಿಕ್ಕೆ ಕಷ್ಟ ಆಗತ್ತೆ. ಆಮೇಲೆ ಊಟ ಮಾಡಲಿಕ್ಕೆ ಸರಿಯಾಗೋದಿಲ್ಲ. ಆಮೇಲೆ ಮತ್ತೊಂದು ಅವರು ನೋಡಲಿಕ್ಕೂ ಸಹ ಸರಿ ಕಾಣೋದಿಲ್ಲ. ಆದ್ದರಿಂದಲೇ ಸುಮಾರಷ್ಟೆಲ್ಲ ಅವರಿಗೆ ಮಾನಸಿಕ ಯೋಚನೆಗಳಾಗ್ಬೋದು.